ಹೋಗ್ತೀರಾ ಅಂತ
ಒಂದು ಒಂದು ಅದೇమో స్టే అది ఇది
ಇಲ್ಲ.
ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಆದ್ರೆ ಹೋಗ್ತೀರ ಅಂತ.
ಆಲ್ರೆಡಿ ನಾವು ಇಲ್ಲ.
ಆ ಥರ ಲೀಡರ್ಸ್ ಮಾತಾಡ್ಕೊಂಡು ಹೋದ್ರೆ
అవన్నీ డిస్కస్ చేయవాలి.
ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ.
ಬಂದ್ಬಿಡ್ತಾರೆ.
ನಮ್ಮ ಕಡೆ ಓಟ್ ಇಲ್ವಲ್ಲ, ಅವರೇ ಹೇಳಿದ್ರಲ್ಲ ಓಟ್ ಇಲ್ಲ ಅಂತ. ಮತ್ತೆ ನಾವ್ಯಾಕೆ ಬೇಕಾಗಿದೆ?
ಅಂದ್ರೆ ಯಾವುದೇ ಕಾರಣಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀರ
ಹೋಗಲ್ಲ ಹೋಗಲ್ಲ.
ಯಾರೇ ಕ್ಯಾಂಡಿಡೇಟ್ ಆದ್ರು.
ಯಾರು ಕ್ಯಾಂಡಿಡೇಟ್ ಆದ್ರು.
ಸರ್, ಪಕ್ಕದಲ್ಲಿ ನಾನು ಇದ್ಕೊಂಡು ಮದುವೆ ಆಗಿ ಎಲ್ಲ ಆಗಿ ಎದ್ಮೇಲೆ ಹೆಂಗೆ ಹೋಗ್ತಾರೆ? ನೀವು ಕೇಳೋದು ಹೆಂಗೆ ಕೇಳ್ತೀರಿ ಸರ್?
ಅಲ್ಲ, ಲೀಡರ್ಸ್ ಮಾತಾಡ್ಕೊಂಡು
ಪಕ್ಕದಲ್ಲಿ ನನ್ನ ಕರ್ಸ್ಕೊಂಡೆ ಕೇಳ್ತೀರಿ ಸರ್, ನಾವು ಹೆಂಗೆ ಹೋಗ್ತೀರ ಅಂತ.
ಸರ್, ಎಂಪಿಗೆ ಸ್ಪರ್ಧೆ ಮಾಡಿದ್ರೆ ನಿಮ್ಮ ಸಹಕಾರ ಎಲ್ಲ ತುಂಬ ಇರುತ್ತಲ್ಲ ಸರ್?
ಹಾಂ, ಇದೆ, ಸಹಕಾರ ಇದೆ ನಮ್ದು. ಮಾತು ಕೊಟ್ಟಿದ್ವಿ, ಸಹಕಾರನೂ ಮಾಡಿದ್ದೀವಿ.
ಅವರು ಬಿಜೆಪಿ. ಹೌದು.
ಮುಂದೆ ನೀನು ಮಾಡಲೇಬೇಕಲ್ಲ.
ಅಲ್ಲ, ಬಿಜೆಪಿ ಜೊತೆ ಮೈತ್ರಿ ಮಾಡಿದ್ರೆ ನಿಮ್ದೇನು ಅಡ್ಡಿ ಇಲ್ವಾ ಅಂತ.
ಅವ್ರು ನಿಂತ್ಕೊಂಡ್ರೆ ಮಾಡ್ತೀವಿ. ಹಾಂ,
ಬಿಜೆಪಿ ಜೊತೆ ಮೈತ್ರಿ ಮಾಡ್ತಾರಲ್ಲ, ಅವಾಗ ನಿಮ್ದೇನು ಅಡ್ಡಿ ಇಲ್ವಾ ಅಂತ.
ಹೌದು, ನಮ್ದೇನು ಅಡ್ಡಿ ಇಲ್ಲ, ಶಾಸಕರು ನಿಂತ್ಕೊಂಡ್ರೆ ಮಾಡ್ತೀವಿ.
ಹೋಗ್ತೀರಾ ಅಂತ.
ಒಂದು ಒಂದು అదేమో స్టే అది ఇది
ಇಲ್ಲ.
ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಆದ್ರೆ ಹೋಗ್ತೀರ ಅಂತ.
ಆಲ್ರೆಡಿ ನಾವು ಇಲ್ಲ.
ಆ ಥರ ಲೀಡರ್ಸ್ ಮಾತಾಡ್ಕೊಂಡು ಹೋದ್ರೆ
అవన్నీ డిస్కస్ చేయవాలి.
ಅವ್ರು ಮಾತಾಡ್ಕೊಳ್ತಾ ಇದ್ದಾರೆ.
ಬಂದ್ಬಿಡ್ತಾರೆ.
ನಮ್ಮ ಕಡೆ ಓಟ್ ಇಲ್ವಲ್ಲ, ಅವರೇ ಹೇಳಿದ್ರಲ್ಲ ಓಟ್ ಇಲ್ಲ ಅಂತ. ಮತ್ತೆ ನಾವ್ಯಾಕೆ ಬೇಕಾಗಿದೆ?
ಅಂದ್ರೆ ಯಾವುದೇ ಕಾರಣಕ್ಕೆ ಹೋಗಲ್ಲ, ಇಲ್ಲೇ ಇರ್ತೀರ
ಹೋಗಲ್ಲ ಹೋಗಲ್ಲ.
ಯಾರೇ ಕ್ಯಾಂಡಿಡೇಟ್ ಆದ್ರು.
ಯಾರು ಕ್ಯಾಂಡಿಡೇಟ್ ಆದ್ರು.
ಸರ್, ಪಕ್ಕದಲ್ಲಿ ನಾನು ಇದ್ಕೊಂಡು ಮದುವೆ ಆಗಿ ಎಲ್ಲ ಆಗಿ ಎದ್ಮೇಲೆ ಹೆಂಗೆ ಹೋಗ್ತಾರೆ? ನೀವು ಕೇಳೋದು ಹೆಂಗೆ ಕೇಳ್ತೀರಿ ಸರ್?
ಅಲ್ಲ, ಲೀಡರ್ಸ್ ಮಾತಾಡ್ಕೊಂಡು.
ಪಕ್ಕದಲ್ಲಿ ನನ್ನ ಕರ್ಸ್ಕೊಂಡೆ ಕೇಳ್ತೀರಿ ಸರ್, ನಾವು ಹೆಂಗೆ ಹೋಗ್ತೀರ ಅಂತ.
ಸರ್, ಎಂಪಿಗೆ ಸ್ಪರ್ಧೆ ಮಾಡಿದ್ರೆ ನಿಮ್ಮ ಸಹಕಾರ ಎಲ್ಲ ತುಂಬ ಇರುತ್ತಲ್ಲ ಸರ್?
ಹಾಂ, ಇದೆ, ಸಹಕಾರ ಇದೆ ನಮ್ದು. ಮಾತು ಕೊಟ್ಟಿದ್ವಿ, ಸಹಕಾರನೂ ಮಾಡಿದ್ದೀವಿ.
ಅವರು ಬಿಜೆಪಿ. ಹೌದು.
ಮುಂದೆ ನೀನು ಮಾಡಲೇಬೇಕಲ್ಲ.
ಅಲ್ಲ, ಬಿಜೆಪಿ ಜೊತೆ ಮೈತ್ರಿ ಮಾಡಿದ್ರೆ ನಿಮ್ದೇನು ಅಡ್ಡಿ ಇಲ್ವಾ ಅಂತ.
ಅವ್ರು ನಿಂತ್ಕೊಂಡ್ರೆ ಮಾಡ್ತೀವಿ. ಹಾಂ,
ಬಿಜೆಪಿ ಜೊತೆ ಮೈತ್ರಿ ಮಾಡ್ತಾರಲ್ಲ, ಅವಾಗ ನಿಮ್ದೇನು ಅಡ್ಡಿ ಇಲ್ವಾ ಅಂತ.
ಹೌದು, ನಮ್ದೇನು ಅಡ್ಡಿ ಇಲ್ಲ, ಶಾಸಕರು ನಿಂತ್ಕೊಂಡ್ರೆ ಮಾಡ್ತೀವಿ. ಈಗ ಜಿಲ್ಲೆಗೆ ನಾನು ಅಭಿವೃದ್ಧಿ ಮಾಡ್ತೀನಿ ಅಂದರೆ ಕೋಪ್ರೇಷನ್ ಮಾಡಲೇಬೇಕು.